ಯಾವ್ದೇ ಕಲೆಕ್ಷನ್ ಬೇಕಂದ್ರೂನು ಅಂಗಡಿ ಹತ್ರ ಬರ್ಬೋದು ನಿಮ್ಗೆ ಅಂಬ್ರಾಲ ಟಾಪ್ ಆಗಿರ್ಬೋದು ಪ್ಲಾಜಾ ಸೆಟ್ ಆಗಿರ್ಬೋದು ಜೀನ್ಸ್ ಪ್ಯಾಂಟ್ ಆಗಿರ್ಬೋದು ಆಲ್ಯಾ ಕಟ್ ಆಗಿರ್ಬೋದು ಮಾಮೂಲಿ ಎಲ್ಲ ತರೋದು ಅಂಬ್ರಲಾ ಅಂಬ್ರಲಾ ಇದೆ ತುಂಬಾ ಕಲೆಕ್ಷನ್ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ ಮತ್ತೆ ನೋಡಿ ಇದು ಜೀನ್ಸ್ ಪ್ಯಾಂಟ್ ಬಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿದೆ ಕಲರ್ಸ್ ಬಿಡಲ್ಲ ಚೆನ್ನಾಗಿ ಮೂವಿಂಗ್ ಇದೆ ಇದೆಲ್ಲ ಏನ್ ಪ್ರೈಸ್ ಇದೆ ಮೇಡಮ್ ಇದು ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಅಂದ್ರೆ ಇದು ಹೋಲ್ಸೇಲ್ ಅಲ್ಲ ರೀಟೇಲ್ ರೀಟೇಲ್ ಮಾರ್ತಾ ಇರೋದು ಹೋಲ್ಸೇಲ್ ಅಲ್ಲಿ ತರ್ತೀವಿ ನಮ್ಗೆ ಏನೊಂದ ಫಿಫ್ಟಿ ರುಪೀಸ್ ಸಿಕ್ಕರೆ ಸಾಕು ಹಾಗಾಗಿ ನಾವು ಮಾರ್ತಾ ಇದೀವಿ ಪ್ಲಾಜಾ ಸೆಟ್ ಇದು ಇದೆ ಪ್ಲಾಜಾ ಸೆಟ್ ಇದು ಫೋರ್ ಫಿಫ್ಟಿಯಿಂದ ಮಾರ್ತಾ ಇದೀವಿ ನೋಡಿ ತುಂಬಾ ಕ್ವಾಲಿಟಿ ಇದೆ ಇದು ಬಟ್ಟೆ ಇದು ಸಿಂಗಲ್ ಪೀಸ್ ಮೇಡಮ್ ಇದು ಸಿಂಗಲ್ ಪೀಸ್ ಅಂದ್ರೆ ಇದು ಬಂದ್ಬಿಟ್ಟು ವೇಲ್ ಬರಲ್ಯ ಬರೇ ಸೆಟ್ ಮಾತ್ರ ಇದು ಇದು ಬಂದ್ಬಿಟ್ಟು ಟಿಶ್ಯೂ ಟಾಪ್ ತರ ಟಿಶ್ಯೂ ಟಾಪ್ ತರ ತುಂಬಾ ಚೆನ್ನಾಗಿದೆ ಇದು ಮೂವಿಂಗ್ ಫಾಸ್ಟ್ ಇದೆ ಇದು ಕಲರ್ ಗಿಲರ್ ಏನು ಹೋಗಲ್ಲ ವಿತ್ ಲೈನಿಂಗ್ ಇರುತ್ತೆ ಬಟ್ಟೆ ಚೆನ್ನಾಗಿದೆ ಆಮೇಲೆ ಪ್ಲಾಜಾ ಪ್ಯಾಂಟ್ ಆಗಿರ್ಬೋದು ಪ್ರತಿ ಒಂದು ಇಲ್ಲಿ ಎಲ್ಲ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ ಸೊ ನಾನ್ ವೇರ್ ಮಾಡಿರೋದು ಸಹ ಇಲ್ಲೇ ತಗೊಂಡಿರೋದು ನಿಮಗೆ ಕಲೆಕ್ಷನ್ ಇದೆ ಕಲೆಕ್ಷನ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನ್ಸ್ ಎಲ್ಲಾನು ಇದೆ ನೋಡಿ ಮಾಡ್ತಾ ಇದೀವಿ ನಾವೆಲ್ಲ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ತರ್ತೀವಿ ಏನು ಒನ್ ಟ್ವೆಂಟಿ ರುಪೀಸು ಪ್ರೈಸು ನಮಗೆ

ತುಂಬಾ ಚೆನ್ನಾಗಿದೆ ಇದು ಎಂಬ್ರಾಯ್ಡಿಂಗ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ಓಕೆ ಮೇಲ್ ಬರುತ್ತೆ ಇದಕ್ಕೆ ಇದು ಟೀ ಶರ್ಟ್ ಎಲ್ಲ ಏನು ಪ್ರೈಸ್ ಇದೆ ಮೇಡಂ ಇಲ್ಲಿ ಟೀ ಶರ್ಟ್ ಎಲ್ಲ 100 ಇಂದ ಇದೆ ತುಂಬಾ ಚೆನ್ನಾಗಿದೆ ಟೀ ಶರ್ಟ್ ಎಲ್ಲ ಹಾ ಅಂದ್ರೆ ಇದೇನ್ ಬರಿ ಲೇಡಿಸ್ ಕಷ್ಟನೇ ಜೆಂಟ್ಸ್ ಲೇಡಿಸ್ ಕಷ್ಟನೇ ಬಟ್ ನೈಟೀಸ್ ಎಲ್ಲ ಮಾರ್ತೀವಿ ಪ್ಲಾಜಾ ಸೆಟ್ ಇದೆ ಇದು ಏನು ಪ್ರೈಸ್ ಇದೆ ಮೇಡಂ ಇದು ನೈಟೀಸ್ ಟೂ ಹಂಡ್ರೆಡ್ ಇಂದ ತ್ರೀ ಫಿಫ್ಟಿ ವರ್ಗು ನೈಟಿ ಇದೆ ನಮ್ಮಲ್ಲಿ ಚೆನ್ನಾಗಿ ಕಲೆಕ್ಷನ್ ಇದೆ ಅದು ಸೆಟ್ ತಗೋಲಿ ಮಾಮೂಲಿ ಅದು ಕೆಳಗಡೆ ಇದು ಸೆಟ್ಟೇ ಇದು ಪ್ಯಾಂಟು ಟಾಪು ವೇಲು ತುಂಬ ಚೆನ್ನಾಗಿದೆ ಕಲೆಕ್ಷನ್ ಇದು ಇದು ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸು ಇದು ವಿತ್ ವೇಲ್ ಬರುತ್ತೆ

ಇದು ಬಂದ್ಬಿಟ್ಟು ಬೆಲ್ಟ್ ಎಲ್ಲ ಬರುತ್ತೆ ಇದ್ರಲ್ಲಿ ವೆಸ್ಟರ್ನ್ ಟಾಪ್ಸ್ ಅಂತ ಕಾಲೇಜ್ ಸ್ಟೂಡೆಂಟ್ಸ್ ಗೆ ತುಂಬಾ ಜಾಸ್ತಿ ಕಲೆಕ್ಷನ್ ಇದೆ ಮತ್ತೆ ತಗೊಳ್ತಾರೆ ಇದು ಜಾಸ್ತಿ ವೇರ್ ಮಾಡೋದೇ ಇದು ಬರೀ ತ್ರೀ ಫಿಫ್ಟಿ ಇದು ಸಿಂಗಲ್ ಪೀಸ್ ಅಲ್ಲ ಸಿಂಗಲ್ ಪೀಸ್ ಆಂಕಲ್ ನಮ್ಮಲ್ಲಿ ಆಂಕಲ್ ಬಂದ್ಬಿಟ್ಟು ಒನ್ ಏಟಿನೇನೆ ಆದಿ 180 ಇದೆ. ಇದೇನೇದ ಪ್ರೈಸ್? ಇದು ಬಂದ್ಬಿಟ್ರು 299 ಇದೆ. ಬಟ್ ನಾವೆಲ್ಲ 180 ಗೆ ಮಾರ್ತೀವಿ. 180 ಇದು. ಕಾಟನ್ ತಗೋ. ಸಂಬೆಲ್ಲ ಕಾಟನ್ ಅಲ್ಲಿ ಇದೇನ್ ಮೇಡಮ್ ಇದು ವಾಶ್ ಕಿಶ್ ಮಾಡಿದ್ರೆ ಅದೆಲ್ಲ ಹೋಗಲ್ಲ ಕಲರ್ಸ್ ಎಲ್ಲ ಏನು ಹೋಗಲ್ಲ ಅಂದ್ರೆ ಇವೇ ಹೋಗಲ್ವಾ ಸ್ಟಿಕರ್ ಸ್ಟಿಕರ್ಸ್ ಹೋಗೋದಿಲ್ಲ ಎಂಬ್ರಾಯ್ಡಿಂಗ್ ವರ್ಕ್ ಇದು ಬಂದು ಏನು ಹೋಗೋದಿಲ್ಲ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ತೀವಿ ನಾವು ಎಂಬ್ರಾಯ್ಡಿಂಗ್ ಮಾಡಿಸ್ಬಿಟ್ಟು ಸ್ಟಿಚ್ ಮಾಡ್ತೀವಿ ಬ್ಲೌಸ್ ಎಲ್ಲ ತುಂಬಾ ಕಡಿಮೆ ರೇಟ್ಗೆ ನಾವು ಸ್ಟಿಚ್ ಮಾಡ್ಕೊಡ್ತೀವಿ ಬೇರೆ ಕಡೆ ಎಲ್ಲ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡು ಎಲ್ಲ ತಗೊಳ್ತಾರೆ ನಾವು ತ್ರೀ ಫಿಫ್ಟಿ ತಗೊಳ್ತೀವಿ ನಾವು ವರ್ಕ್ ಮಾಡ್ಸಿ ವರ್ಕ್ ಅಂದ್ರೆ ವರ್ಕ್ ಬೇರೆ ಕಡೆ ಮಾಡ್ಸಿ ನಾವು ಸ್ಟಿಚ್ ಮಾಡಕ್ಕೆ ತ್ರೀ ಫಿಫ್ಟಿ ತಗೊಳ್ತೀವಿ ಬೇರೆ ಕಡೆ ಎಲ್ಲ ಫೋರ್ ಅಂಡ್ರೆಡು ಫೋರ್ ಫಿಫ್ಟಿ ಎಲ್ಲ ಮಾಡ್ತಾರೆ ನೀವು ಇಲ್ಲ ಸ್ಟಿಚ್ ಮಾಡ್ಕೊಂಡು ನಾವು ಇಲ್ಲ ಸ್ಟಿಚ್ ಮಿಷನ್ ಇದೆ ಎಲ್ಲ ಮಿಷನ್ ಮೇಲೆ ಬಟ್ಟೆ ಎಲ್ಲ ನೋಡಿ ಇದ್ರ ಮೇಲೆ ಹಾಕಿದೀವಿ ಬೇಜಾರು ಮಾಡ್ಕೋಬೇಡಿ ಹಿಂಗೆ ನೋಡ್ಕೊಳ್ಳಿ ಮಿಷನ್ ಇದೆ ಸ್ಟಿಚಿಂಗ್ ಏನಿಲ್ಲ ಅಂದ್ರೆ ಎಷ್ಟೋ ಚಾರ್ಜಸ್ ಮಾಡ್ತೀರಾ ಡ್ರೆಸ್ ಗಳು ನಮ್ಮಲ್ಲೇ ತಗೊಂಡ್ರೆ ಸ್ವಲ್ಪ ಕಡಿಮೆಗೆ ಸ್ಟಿಚ್ ಮಾಡ್ಕೊಡ್ತೀವಿ ಬೇರೆ ಕಡೆ ಎಲ್ಲ ಫಿಫ್ಟಿ ರುಪೀಸ್ ತಗೊಳ್ತಾರೆ ನಾವು ತರ್ಟಿ ರುಪೀಸ್ ತಗೊಂಡು ಸ್ಟಿಚ್ ಮಾಡ್ಕೊಡ್ತೀವಿ ಆ ಡ್ರೆಸ್